Hello friends, ಕರ್ನಾಟಕದ ಟಾಪ್ 1 ಹೀರೋ ಯಾರಪ್ಪ ಅಂತ ಕೇಳಿದ್ರೆ ಎಲ್ಲರ ಬಾಯಲ್ಲಿ ಬರೋದು ಒಂದೇ ಹೆಸರು, ಅದು D boss Darshan ಅಂತ. ಹೌದು, ಇವರಿಗಿರುವಷ್ಟು ಕ್ರೇಜ್ ಬೇರೆ ಯಾವ ನಟನಿಗೂ ಕೂಡ ಇಲ್ವೇ ಇಲ್ಲ. ಇವರು ಯಾವುದೇ ಒಂದು ಸಿನಿಮಾ ಮಾಡಲಿ ಅದು ಸೂಪರ್ ಹಿಟ್ ಆಗುತ್ತೆ ಹಾಗೂ ಕೋಟಿ ಕೋಟಿ ಬಾಕ್ಸ್ ಆಫೀಸ್ ಕಲೆಕ್ಷನನ್ನು ಮಾಡಿಬಿಡುತ್ತೆ. ಇಂದಿಗೂ ಕೂಡ ಇವರನ್ನು ಮೀರಿಸುವ ಇನ್ನೊಬ್ಬ ನಟ ಯಾರೂ ಇಲ್ಲ. D boss ಅಂದ್ರೇ ಆ ರೀತಿ ಎಲ್ಲರಿಗೂ ಇಷ್ಟ ಆಗ್ತಾರೆ. ಪ್ರತಿ ಗಲ್ಲಿ ಗಲ್ಲಿಯಲ್ಲೂ ಹಾಗೂ ಕರ್ನಾಟಕದ ಮೂಲೆ ಮೂಲೆಯಲ್ಲೂ ಕೂಡ ನೀವು D boss ಅಭಿಮಾನಿಗಳನ್ನು ಕಾಣ್ಬೋದು. ಅಷ್ಟೊಂದು ಜನ ಸಂಪಾದನೆಯನ್ನು D boss ಅವರು ಮಾಡಿದ್ದಾರೆ. ಚಿಕ್ಕ ಚಿಕ್ಕ ನಟರಿಂದ ಹಿಡಿದು ದೊಡ್ಡ ದೊಡ್ಡ ನಟರಿಗೂ D boss ಅಂದರೆ ಪಂಚಪ್ರಾಣ. ಇವರ ಜೊತೆ ಒಮ್ಮೆ ಅವಕಾಶ ಸಿಗಲಿ ಅಂತ ಎಲ್ಲ ನಟರು ಕಾಯ್ತಾ ಇರ್ತಾರೆ. ಹಾಗೂ ಇವರ ಸಿನಿಮಾಗಳಿಗಿರುವ ಕ್ರೇಜೇ ಬೇರೆ ಲೆವೆಲ್ ಇರುತ್ತೆ. ಈಗಾಗಲೇ ಇವರ ಡೆವಿಲ್ ಚಿತ್ರದ ಕ್ರೇಜ್ ಎಲ್ಲ ಕಡೆ ಶುರು ಆಗಿದೆ. ಇದೇ ವೇಳೆಯಲ್ಲಿ ಬಿಗ್ ಬಾಸ್ನಲ್ಲಿ ಖ್ಯಾತಿಯಾಗಿರುವ ಗಿಲ್ಲಿ ಅವರ ಮನೆಯಲ್ಲಿ D boss ಅವರ ಚಿತ್ರ ಕಂಡು ಬಂದಿದೆ. ನೀವು ಈ ಫೋಟೋದಲ್ಲಿ ನೋಡ್ತಾ ಇರ್ಬೋದು. ಇದರಲ್ಲೇ ನಾವು ಅರ್ಥ ಮಾಡ್ಕೋಬೋದು D boss ಅಂದರೆ ಗಿಲ್ಲಿಗೂ ಎಷ್ಟು ಇಷ್ಟ ಅಂತ. ಇದನ್ನು ಕಂಡು ಖುದ್ದು ಕಿಚ್ಚ ಸುದೀಪರು ಕೂಡ ಶಾಕ್ ಆಗಿದ್ದಾರೆ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ನೀವು ಕೂಡ D boss ಅಭಿಮಾನಿ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you.